ಮಹಾಶಿವರಾತ್ರಿ ಪರ್ವದಿನ ಪೂಜಾ ವಿಧಿ ವಿಧಾನ ವ್ರತಾಚರಣೆ. ಮಹಾಶಿವರಾತ್ರಿ ಪರ್ವದಿನದಂದು ಬೆಳಗ್ಗೆ ಐದು ಗಂಟೆಗೆ ನಿದ್ದೆಯಿಂದ ಎದ್ದು ತಲೆಸ್ನಾನ ಮಾಡಿ ಪೂಜಾ ಮಂದಿರವನ್ನು, ಮನೆಯನ್ನು ಸ್ವಚ್ಛಗೊಳಿಸಬೇಕು. ಬಾಗಿಲಿಗೆ ತೋರಣ, ಪೂಜಾ ಮಂದಿರಕ್ಕೆ ರಂಗೋಲಿ, ನಾನಾ ರೀತಿಯ ಪುಷ್ಪಗಳಿಂದ ಅಲಂಕರಿಸಿಕೊಳ್ಳಬೇಕು. ವೇದಗಳು ಇತಿಹಾಸ ಪುರಾಣಗಳಲ್ಲಿ ಮುಖ್ಯವಾದವು. ಋಗ್ವೇದ ತುಂಬಾ ಮಹತ್ವವುಳ್ಳದ್ದು. ಇದರಲ್ಲಿ ಇರುವಂತಹ ರುದ್ರ ಇನ್ನೂ ಮುಖ್ಯ. ಪಂಚಾಕ್ಷರಿಯಲ್ಲಿನ ಶಿವ ಎಂಬ ಎರಡು ಅಕ್ಷರಗಳಿಗೆ ಇನ್ನೂ ಮಹತ್ವ ಇದೆ. ಶಿವ ಎಂದರೆ ಮಂಗಳಕರ ಎಂದರ್ಥ. ಪರಮ ಮಂಗಳಕರವಾದದ್ದು ಶಿವ ಸ್ವರೂಪ. ಆ ಪರಮ ಶಿವನ ಅನುಗ್ರಹ ಪಡೆಯಲು ನಾವು ಆಚರಿಸುವ ಮುಖ್ಯವಾದ ಹಬ್ಬ ಮಹಾಶಿವರಾತ್ರಿ. ಪುರಾಣಗಳಲ್ಲಿ ಹೇಳಿದಂತಹ ಈ ಮಹಾಶಿವರಾತ್ರಿಯನ್ನು ಪ್ರತಿ ವರ್ಷ ಮಾಘಮಾಸ ಕೃಷ್ಣ ಪಕ್ಷದಲ್ಲಿ ಚತುರ್ದಶಿ ದಿನ ಆಚರಿಸುತ್ತೇವೆ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಕೃಷ್ಣ ಚತುರ್ದಶಿ ದಿನ ಶಿವರಾತ್ರಿ ಬರುತ್ತಲೇ ಇರುತ್ತದೆ. ಇದನ್ನು ಮಾಸಶಿವರಾತ್ರಿ ಎನ್ನುತ್ತಾರೆ. ಆ ದಿನ ಈಶ್ವರನ ಆಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡುತ್ತಿರುತ್ತಾರೆ. ಅದರಲ್ಲಿ ಮಾದ ಬಹುಳ ಚತುರ್ದಶಿ ದಿನ ಬರುವ ಮಹಾಶಿವರಾತ್ರಿ ಎ ಪರ್ವದಿನ ತುಂಬಾ ವಿಶಿಷ್ಟವಾದದ್ದು. ಒಮ್ಮೆ ಪಾರ್ವತಿ ದೇವಿ ಪರಮಶಿವನನ್ನು ಶಿವರಾತ್ರಿ ಬಗ್ಗೆ ಕೇಳುತ್ತಾಳೆ. ಆಗ ಶಿವನು ಶಿವರಾತ್ರಿ ಉತ್ಸವ ತನಗೆಷ್ಟೋ ಇಷ್ಟ ಎಂದು, ಇನ್ನೇನು ಮಾಡದೆ ಆ ದಿನ ಒಂದು ಉಪವಾಸ ಇದ್ದರೂ ಸರಿ ತಾನು ತುಂಬಾ ಪ್ರಸನ್ನನಾಗುತ್ತೇನೆ ಎನ್ನುತ್ತಾನೆ. ಶಿವನು ಹೇಳಿದ ಪ್ರಕಾರ ಆ ದಿನ ಹಗಲೆಲ್ಲ ನಿಯಮ ನಿಷ್ಠೆಯಿಂದ ಉಪವಾಸದೊಂದಿಗೆ ಕಳೆದರೆ ರಾತ್ರಿ ನಾಲ್ಕು ಜಾವಗಳಲ್ಲೂ ರಾತ್ರಿ ಹತ್ತು, ಹನ್ನೆರಡು, ಎರಡು, ನಾಲ್ಕು ಶಿವಲಿಂಗವನ್ನು ಮೊದಲು ಹಾಲಿನಿಂದ, ಬಳಿಕ ಮೊಸರು, ಆ ಬಳಿಕ ತುಪ್ಪ, ಆ ಬಳಿಕ ಜೇನುತುಪ್ಪದಿಂದ, ಶುದ್ಧೋದಕದಿಂದ ಅಭಿಷೇಕ ಮಾಡಿದರೆ ಶಿವನ ಪ್ರೀತಿಗೆ ಪಾತ್ರರಾಗುತ್ತಾರೆ. ಮರುದಿನ ಬ್ರಹ್ಮ ವಿಧಿಗಳಿಗೆ ಭೋಜನ ಇಟ್ಟು ತಾನು ಭುಜಿಸಿ ಶಿವರಾತ್ರಿ ವ್ರತ ಸಮಾಪ್ತಿ ಮಾಡಬೇಕು. ಇದನ್ನು ಮೀರಿದ ವ್ರತ ಇನ್ನೊಂದಿಲ್ಲ ಎಂದಿದ್ದಾನೆ ಪರಮಶಿವ. ಪೂಜಾ ಸಾಮಗ್ರಿ: ರಂಗೋಲಿ, ಮಣೆ, ಮಂಟಪ, ದೇವರ ವಿಗ್ರಹ, ದೇವರ ಪಟ, ನಂದಾ ದೀಪ, ದೀಪದ ಕಂಬ, ತುಪ್ಪ, ಎಣ್ಣೆ, ದೀಪಕ್ಕೆ ಹಾಕುವ ಹತ್ತಿ ಬತ್ತಿ, ಗಂಟೆ, ಪಂಚಪಾತ್ರೆ, ಉದ್ದರಣೆ, ಅರ್ಘ್ಯ ಪಾತ್ರೆ, ನೀರು. ಪೂಜಾ ವಿಧಾನ ಇರುವ ಪುಸ್ತಕ, ಕ್ಯಾಸೆಟ್, ಸಿಡಿ, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಶ್ರೀಗಂಧ, ಊದಿನ ಕಡ್ಡಿ, ಹೂವು, ಪತ್ರೆ, ಗೆಜ್ಜೆ, ವಸ್ತ್ರ, ಪಂಚಾಮೃತ, ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ, ವೀಳ್ಯದ ಎಲೆ, ಅಡಿಕೆ, ಹಣ್ಣು, ತೆಂಗಿನಕಾಯಿ, ನೈವೇದ್ಯ, ಪಾಯಸ, ಹುಗ್ಗಿ, ಅನ್ನ, ಕೋಸಂಬರಿ ಇತ್ಯಾದಿ. ಹಲಗಾರತಿ, ಕರ್ಪೂರ, ಮಂಗಳಾರತಿ, ಬತ್ತಿ, ಆರತಿ ತಟ್ಟೆ, ಸುಡಲು, ಹೂಬತ್ತಿ. ಮೊದಲು ಸಂಕಲ್ಪ ಮಾಡಿ ನಂತರ ಧ್ಯಾನ ಮಾಡಿ ದೇವರನ್ನು ಆಹ್ವಾನ ಮಾಡುವುದು. ಸಂಕಲ್ಪ ಅಂದರೆ ನಿರ್ಧಾರ, ನಿರ್ಣಯ, ಚಿತ್ತ. ಸಂಕಲ್ಪ ಮಾಡುವಾಗ ಆ ದಿನದ ಸಂವತ್ಸರ, ಋತು, ಮಾಸ, ಪಕ್ಷ, ವಾರ, ತಿಥಿ, ನಕ್ಷತ್ರವನ್ನು ಹೆಸರಿಸಬೇಕು. ಧ್ಯಾನ: ನೀವು ಪೂಜೆ ಮಾಡುತ್ತಿರುವ ದೇವರನ್ನು ಭಕ್ತಿಯಿಂದ ಧ್ಯಾನ ಮಾಡಿ ಆವಾಹನೆ ಮಾಡುವುದು. ಷೋಡಶೋಪಚಾರದಿಂದ ಪೂಜೆ ಮಾಡಬೇಕು. ಷೋಡಶ ಅಂದರೆ ಹದಿನಾರು. ಹದಿನಾರು ಬಗೆಯಿಂದ ದೇವರಿಗೆ ಉಪಚಾರ ಎಂದರ್ಥ. ಒಂದು, ಆವಾಹನೆ ಅಂದರೆ ಆಹ್ವಾನ.
ದೇವರನ್ನು ನಿಮ್ಮ ಮನೆಗೆ ಅಥವಾ ಪೂಜೆಗೆ ಆಹ್ವಾನ ಮಾಡುವುದು. ಎರಡು ಆಸನ ದೇವರ ಪ್ರತಿಮೆಯನ್ನು ಇಡುವ ವೇದಿಕೆ ಮಣೆ ಮೇಲೆ ಆಸೀನ ಮಾಡಿಸುವುದು. ಮೂರು ಪಾದ್ಯ ಕಾಲು ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು. ನಾಲ್ಕು ಅರ್ಘ್ಯ ಕೈ ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು. ಐದು ಆಚಮನ ಕುಡಿಯುವುದಕ್ಕೆ ನೀರು ಕೊಡುವುದು. ಆರು ಸ್ನಾನ ಶುದ್ಧೋದಕ ನೀರು ಮತ್ತು ಪಂಚಾಮೃತದಿಂದ ಸ್ನಾನ ಮಾಡಿಸುವುದು. ಏಳು ವಸ್ತ್ರ ಧರಿಸಲು ಉಡುಪು ಕೊಡುವುದು. ಗೆಜ್ಜೆ ವಸ್ತ್ರಗಳನ್ನು ದೇವರಿಗೆ ಇಡುವುದು. ಜೊತೆಗೆ ಉಪವೀತ, ಜನಿವಾರ, ಆಭರಣವನ್ನು ಬಳೆ ಬಿಚ್ಚೋಲೆ ಸಮರ್ಪಿಸುವುದು. ಎಂಟು ಹರಿದ್ರ, ಕುಂಕುಮ, ಗಂಧ, ಅಕ್ಷತ, ಅರಿಶಿನ, ಕುಂಕುಮ, ಶ್ರೀಗಂಧ, ಮಂತ್ರಾಕ್ಷತೆಯನ್ನು ದೇವರಿಗೆ ಅರ್ಪಿಸುವುದು. ಒಂಬತ್ತು ಪುಷ್ಪಮಾಲ, ಹೂವು, ಪತ್ರೆಗಳಿಂದ ದೇವರಿಗೆ ಅಲಂಕಾರ ಮಾಡುವುದು. ಹತ್ತು ಅರ್ಚನೆ ಅಷ್ಟೋತ್ತರ ನೂರೆಂಟು ನಾಮಗಳಿಂದ ದೇವರನ್ನು ಸ್ಮರಣೆ ಮಾಡುವುದು. ಹನ್ನೊಂದು ಧೂಪ ಪರಿಮಳಯುಕ್ತವಾದ ಧೂಪವನ್ನು ಅರ್ಪಿಸುವುದು. ಹನ್ನೆರಡು ದೀಪ ದೀಪ ಸಮರ್ಪಣೆ ಮಾಡುವುದು. ಹದಿಮೂರು ನೈವೇದ್ಯ ತಾಂಬೂಲ ದೇವರಿಗೆ ವಿಧ ವಿಧ ಭಕ್ಷ್ಯಗಳ ಭೋಜನ ಅರ್ಪಿಸುವುದು. ಊಟದ ನಂತರ ವೀಳೆಯ, ಅಡಿಕೆ, ತೆಂಗಿನಕಾಯಿ ತಾಂಬೂಲ ಕೊಡುವುದು. ಹದಿನಾಲ್ಕು ನೀರಾಜನ ಕರ್ಪೂರದಿಂದ ಮಂಗಳಾರತಿ ಮಾಡುವುದು. ಹದಿನೈದು ನಮಸ್ಕಾರ ಪ್ರದಕ್ಷಿಣೆ ಮಾಡಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದು. ಹದಿನಾರು ಪ್ರಾರ್ಥನೆ ನಿಮ್ಮ ಇಷ್ಟಗಳನ್ನು ನಡೆಸಿಕೊಡು ಎಂದು ದೇವರಲ್ಲಿ ಅರಿಕೆ ಪ್ರಾರ್ಥನೆ ಮಾಡುವುದು. ಪೂಜೆಯ ನಂತರ ದೇವರು ಅನುಗ್ರಹಿಸಿರುವ ಅರಿಶಿನ, ಕುಂಕುಮ, ನೈವೇದ್ಯವನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡುವುದು. ದಿನದ ವಿಶೇಷ ಪೂಜಾ ಸಾಮಗ್ರಿ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದುದು. ಇದರ ಒಂದು ಎಲೆಯನ್ನು ಶಿವನಿಗೆ ಅರ್ಪಿಸಿದರೂ ನಾನಾ ಪುಣ್ಯಗಳಿಗೆ ಪಾತ್ರರಾಗುತ್ತೀವಿ ಎಂಬ ನಂಬಿಕೆಯಿದೆ. ಶಿವಲಿಂಗಕ್ಕೆ ಪಂಚಾಮೃತ ಮತ್ತು ಬಿಲ್ವಪತ್ರೆ ಸಮರ್ಪಣೆ ಮಾಡುತ್ತಾರೆ. ಸಾಮಾನ್ಯವಾಗಿ ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಮಾರನೆಯ ದಿನ ಪಾರಣೆ ಮಾಡಬೇಕು. ಉಪವಾಸ ಮಾಡಲು ಆಗದಿದ್ದರೆ ಫಲಹಾರ ಮಾಡುತ್ತಾರೆ. ಶಿವಾರಾಧನೆಯಿಂದ ಅಷ್ಟೈಶ್ವರ್ಯ ವೃದ್ಧಿ. ಸಾಮಾನ್ಯವಾಗಿ ಯಾವ ಮಾಸವಾದರೂ ಕೃಷ್ಣಪಕ್ಷ ಚತುರ್ದಶಿಯನ್ನು ಶಿವರಾತ್ರಿಯಾಗಿ ಭಾವಿಸುತ್ತಾರೆ. ಆದರೆ ಫಾಲ್ಗುಣ ಮಾಸದ ಚತುರ್ದಶಿಗೆ ವಿಶೇಷವಾದ ಮಹತ್ವವಿದೆ. ಹಾಗಾಗಿಯೇ ಶಿವರಾತ್ರಿಯನ್ನು ಆ ದಿನ ವೈಭವವಾಗಿ ಆಚರಿಸುತ್ತಾರೆ. ಪರಮಶಿವ ಎಂದರೆ ಎಲ್ಲರಿಗೂ ಗೊತ್ತು. ಆದರೆ ರಾತ್ರಿ ಎಂದ ವಿಶೇಷ ಅರ್ಥ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ರಾಯ್ ಎಂಬುದು ದಾನಾರ್ಥಕ ಧಾತುವಿನಿಂದ ರಾತ್ರಿ ಆಯ್ತಂತೆ. ಸುಖವನ್ನು ಪ್ರದಾನ ಮಾಡುವುದನ್ನೇ ರಾತ್ರಿ ಎನ್ನುತ್ತಾರೆ. ಋಗ್ವೇದ ರಾತ್ರಿ ಸೂಕ್ತ ವಿವರಗಳು ಯೂಪಮಂತ್ರದಲ್ಲಿ ರಾತ್ರಿಯನ್ನು ಪ್ರಶಂಸುತ್ತಾ ಈ ರೀತಿ ಹೇಳಲಾಗಿದೆ. ಹೇ ರಾತ್ರಿ, ಕ್ಲಿಷ್ಟಕರವಲ್ಲದ ತಮಸ್ಸು ನಮ್ಮ ಬಳಿಗೆ ಬಾರದಂತಿರಲಿ. ಮಹಾಶಿವರಾತ್ರಿ ಪರ್ವದಿನದಂದು ಬೆಳಗ್ಗೆ ಐದು ಗಂಟೆಗೆ ನಿದ್ದೆಯಿಂದ ಎದ್ದು ತಲೆ ಸ್ನಾನ ಮಾಡಿ ಪೂಜಾ ಮಂದಿರವನ್ನು, ಮನೆಯನ್ನು ಸ್ವಚ್ಛಗೊಳಿಸಬೇಕು.
ಬಾಗಿಲಿಗೆ ತೋರಣ, ಪೂಜಾಮಂದಿರಕ್ಕೆ ರಂಗೋಲಿ, ನಾನಾ ರೀತಿಯ ಪುಷ್ಪಗಳಿಂದ ಅಲಂಕರಿಸಿಕೊಳ್ಳಬೇಕು. ಶ್ವೇತವರ್ಣದ ಬಟ್ಟೆ ಧರಿಸಿ ಶಿವನ ಪಟಗಳು, ಲಿಂಗಾಕಾರ ಪ್ರತಿಮೆಗಳಿಗೆ ಅರಿಶಿನ, ಕುಂಕುಮ ಇಟ್ಟು ಪೂಜೆಗೆ ಸಿದ್ಧ ಮಾಡಿಕೊಳ್ಳಬೇಕು. ಬಿಲ್ವಪತ್ರೆ ದಳ, ಬಿಳಿ ಹೂವಿನ ಮಾಲೆಯಿಂದ ಬೋಳಾಶಂಕರನ್ನು ಅಲಂಕರಿಸಬೇಕು. ಹುಗ್ಗಿ, ಸಿಹಿ ತಿಂಡಿಗಳು, ಬಾಳೆಹಣ್ಣು, ಸೀಬೆಯನ್ನು ನೈವೇದ್ಯವಾಗಿ ಸಮರ್ಪಿಸಿ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಪೂಜಾ ಸಮಯದಲ್ಲಿ ಶಿವ ಅಷ್ಟೋತ್ತರ, ಶಿವ ಪಂಚಾಕ್ಷರಿ ಮಂತ್ರಗಳನ್ನು ಸ್ತುತಿಸಿದರೆ ಅಷ್ಟೈಶ್ವರ್ಯಗಳು, ಮೋಕ್ಷ ಮಾರ್ಗಗಳು ಸಿದ್ಧಿಸುತ್ತವೆ. ಅದೇ ರೀತಿ ನಿಷ್ಠೆಯಿಂದ ಉಪವಾಸ ಇದ್ದು ಶಿವ ಸಹಸ್ರನಾಮ, ಶಿವ ಪುರಾಣ, ಶಿವಾರಾಧನೆ ಪಾರಾಯಣ ಮಾಡುವವರಿಗೆ ಮರುಜನ್ಮ ಎಂಬುದು ಇರಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶಿವರಾತ್ರಿ ಸಂಜೆ ಆರು ಗಂಟೆಯಿಂದ ಮರುದಿನ ಬೆಳಗ್ಗೆ ಆರು ಗಂಟೆಗಳವರೆಗೆ ಶಿವ ಪರಮಾತ್ಮ ಸ್ತೋತ್ರಗಳಿಂದ ಪೂಜೆ ಮಾಡುವವರಿಗೆ ಕೈಲಾಸ ವಾಸ ಸಿದ್ಧಿಸುತ್ತದೆ ಎನ್ನುತ್ತವೆ ಪುರಾಣಗಳು. ಶಿವರಾತ್ರಿಯಂದು ಈಶ್ವರನನ್ನು ಸ್ತ್ರೀ ಪುರುಷರಾದಿಯಾಗಿ ಬಿಲ್ವಪತ್ರೆಯಿಂದ ಪೂಜಿಸಬಹುದು. ಇನ್ನುಳಿದಂತೆ ನಿಶಿಗಂಧ, ಮಲ್ಲಿಗೆ, ಜಾಜಿ ಈ ಹೂವುಗಳನ್ನು ಹತ್ತರ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಊದುಬತ್ತಿ, ಕೇದಗೆ, ಮಲ್ಲಿಗೆ ಇವುಗಳನ್ನು ಎರಡರ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಈಶ್ವರನಿಗೆ ಭಸ್ಮ ಅಂದರೆ ಇಷ್ಟ, ಹಾಗಾಗಿ ಭಸ್ಮ ಧಾರಣೆಯಿಂದ ಸಕಲಾಭೀಷ್ಟಗಳು ನೆರವೇರುತ್ತವೆ ಎನ್ನುವ ನಂಬಿಕೆಯಿದೆ. ವಿಡಿಯೋ ಪೂರ್ತಿ ನೋಡಿ, ಅರ್ಥ ಆದವರು ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.